Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
DCM DK Shivakumar ಅವರು ಕೊಟ್ಟ ಮಾತಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಬೆಂಗಳೂರು ದೆಹಲಿಯಲ್ಲಿ ಉತ್ತರ ಸಿಗುತ್ತೆ. ಹಾವೇರಿಯಲ್ಲಿ ಸಚಿವ satish jarkiholi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಕ್ಷಕ್ಕಾಗಿ ದುಡಿದವರಿಗೆ ಎಲ್ಲರಿಗೂ ಸಿಗಲ್ಲ, ಸುಮಾರು ಜನ ಪ್ರಯತ್ನದಿಂದ ಸರ್ಕಾರ ಬಂದಿದೆ, ಪಕ್ಷಕ್ಕಾಗಿ ತುಂಬಾ ಜನ ದುಡಿತಾರೆ. ಮೊನ್ನೆ ಅಷ್ಟೇ ಇದೇ ಹೇಳಿಕೆಯನ್ನೇ ಕೊಟ್ಟಿದ್ರು satish jarkiholi ಅವರು. ಯಾರ್ಯಾರು ದುಡಿತಾರೆ ಅವರೆಲ್ರಿಗೂ ಕೂಡ ಪ್ರತಿಫಲ ಸಿಗಲ್ಲ, ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ, ಕಾಯ್ಬೇಕಾಗುತ್ತೆ. ಗೊಂದಲ ಆದಷ್ಟು ಬೇಗ ಇತ್ಯರ್ಥ ಆಗ್ಬೇಕಿದೆ. ನಾವು ಕೂಡ ಈ ಬಗ್ಗೆ ಮನವಿ ಮಾಡಿದ್ದೀವಿ. ಸಂದರ್ಭ ಬಂದಾಗ dk shivakumar ಅವರ ಕೂಲಿ ಬಗ್ಗೆ ಚರ್ಚೆ ಮಾಡೋಣ. satish jarkiholi ಅವರು ಸಿಎಂ ಆಗುವ ವಿಚಾರಕ್ಕೂ ಸಂಬಂಧಪಟ್ಟಂತೆ ಅವರು ಪ್ರತಿಕ್ರಿಯೆ ಕೊಟ್ಟರು. ಪಕ್ಷದ ವೇದಿಕೆಯಲ್ಲಿ ಎಲ್ಲ ಹೇಳ್ತೀವಿ, ಈಗ ಆ ಚರ್ಚೆ ಬರಲ್ಲ ಅಂತೇಳಿ satish jarkiholi ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. dk shivakumar ಅವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅಂತ ಏನ್ ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ಮಾತಿಗೆ ಸಂಬಂಧಪಟ್ಟಂತೆ ಕೂಡ satish jarkiholi ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅನೇಕರು ಪಕ್ಷಕ್ಕಾಗಿ ದುಡಿತಾರೆ, ಎಲ್ಲರಿಗೂ ಪ್ರತಿಫಲ ಸಿಗಲ್ಲ, ಸಿಗ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ, ಕೆಲವ್ರಿಗೆ ಬೇಗ ಸಿಗುತ್ತೆ, ಇನ್ ಕೆಲವ್ರಿಗೆ ಡಿಲೇ ಆಗುತ್ತೆ, ವೆಯ್ಟ್ ಮಾಡಬೇಕು ಅಂತ.
ಸಿಗುತ್ತೆ, ನನಗೆ ಸಪೋರ್ಟ್ ಮಾಡಿ, ಬೆಂಬಲ ಕೊಡಿ ಅನ್ನೋದು.
ಡೆಲ್ಲಿಯಲ್ಲಿ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ಬೋದು. ಈ ಹಾವೇರಿಯಲ್ಲಿ ಕೇಳೋದಕ್ಕೆ ಉತ್ತರ ಸಿಗೋಲ್ಲ. ಮಾತಾಡ್ಬಂದು ನಾವೇನೇನು ಪಕ್ಷದ ವಿರೋಧವಾಗಿ ಏನ್ ಮಾತಾಡಿಲ್ಲ, ಪಕ್ಷದ ಪರವಾಗಿ ಮಾತಾಡ್ತೀವಿ, ಪಕ್ಷದ ವಿರೋಧ ಯಾವಾಗ ಮಾತಾಡೋಲ್ಲ. ಹಿಂಗಾಗಿ ಆ ಪ್ರಶ್ನೆ ಉದ್ಭವ ಆಗೋಲ್ಲ.
ಈ ಪಕ್ಷಕ್ಕೆ ದುಡ್ದಾರ ಕೂಲಿ ಕೇಳ್ತಾ ಇದಾರೆ, ಕೂಲಿ ಸಿಗುತ್ತಾ ಸರ್? ಇಲ್ಲ,
ಎಲ್ಲರಿಗೂ ಸಿಗೋಲ್ಲ. ರೇಟ್ ಬಂದಿ ಬಹಳ ಮಂದಿ, ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ. ಕೆಲವರು ಸಿಗತೈತೆ, ಕೆಲವರಿಗೆ ಸಿಗೋಲ್ಲ, ಕಾಯ್ಬೇಕಷ್ಟೇ. ಹೇಳಿದ್ರೆ ನಾನು ಹೇಳಿದ್ರೆ, CM ಅವ್ರು ಹೇಳಿದಾರೆ, ಎಲ್ಲರೂ ಹೇಳಿದಾರೆ, ಆದಷ್ಟು ಬೇಗ ಇತ್ಯರ್ಥ ಆಗ್ಬೇಕು, ಅದು ಇಲ್ಲಾಂದ್ರೆ ಗೊಂದಲ ಬಗೆಹರಲ್ಲ. ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ ನಾವು ಕೂಡ, ಎಲ್ಲರೂ ರಿಕ್ವೆಸ್ಟ್ ಮಾಡಿದಾರೆ. ಆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಪಕ್ಷದ ವೇದಿಕೆಯಲ್ಲಿ ಹೇಳ್ತೀವಿ, ಇಲ್ಲಿ ಹೇಳಕ್ ಆಗೋಲ್ಲ. ಪಕ್ಷದಲ್ಲಿ ಇದೀವಿ, ಅದೇ ಪಕ್ಷದಲ್ಲಿ ಅದೇ ಪಕ್ಷ ಮಾಡ್ಲೇಬೇಕಾಗ್ತತೆ.
ಆ ವಿಚಾರ ಪ್ರಸ್ತಾಪ ಇದೆಯಾ ಸರ್ ಈಗ?
ಈಗ ಬರೋಲ್ಲ, ಅದೀಗ ಪ್ರಶ್ನೆ ಬರೋಲ್ಲ. ಎಲ್ಲರೂ ಪಕ್ಷದಲ್ಲಿ ಇದೀವಿ, ಅವ್ರು ಇದ್ದಾರೆ, ನಾವು ಇದ್ದೀವಿ,
ತಮಗೂ ಈಗ ಸರ್ 28ಕ್ಕೆ ಸರ್.
ತಡ್ರಿ ಒಬ್ರು.
ಎಲ್ಲರೂ ಒಂದೇ ಪಕ್ಷದಲ್ಲಿ ಇದೀವಿ. ಹಿಂಗಾಗಿ ಆ ಪ್ರಶ್ನೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾರ ಇಲ್ಲ ಅನ್ನೋ ಮಾತು ಉದ್ಭವಿಸೋದಿಲ್ಲ.
ಸರ್, dk shivakumar ಅವರು ನಿಮಗೆ ಆಫರ್ ಮಾಡಿದಾರಂತೆ ಮೊನ್ನೆ ಭೇಟಿಯಾದಾಗ. ಏನು ಅಂದ್ರೆ, ನಾನು ಸಿಎಂ ಆಗ್ತೀನಿ, ನಿಮಗೆ ಕೆಪಿಸಿಸಿ ರಾಜ್ಯಾಧ್ಯಕ್ಷರ ಪಟ್ಟ.
ಏನತ್ರ?